ಸೊ ಹಲೋ ಕಡ ಒಂದು ಈ ವಿಡಿಯೋದಲ್ಲಿ ನಿಮ್ಗೆ ಸ್ವಾಗತ. ನಾವು ಬಂದ್ಬಿಟ್ಟಿದ್ದೀವಿ ಮತ್ತು ಎರಡನೇ ಮೈ ಎಣ್ಣೆ ಹೊಡ್ಯಾಕೆ. ಸೊ ನೋಡ್ತಾ ಇರ್ಬೋದು, ಈಗ ಆಗಲೇ ನೀರು ಹಾಕ್ತಾ ಇದ್ದೀವಿ ಬಕೆಟಿಗೆ. ಇಲ್ಲೇ ಚಾಲು ಆಗುತ್ತೆ ಇಲ್ಲಿದರ ಕೆಲಸ. ಈಗ ಮಿನಿಮಮ್ ಇಲ್ಲಿ ತನಕ ಬರುತ್ತೆ ನೀರು. ಇದು ಹದಿಮೂರು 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 ಎಷ್ಟು ಇಲ್ಲಿ ಬೇಡ, ಹದಿಮೂರು ಸಾಕು. ಸೊ ಈಗ ಹದಿಮೂರು ಜಗ್ ಹಾಕ್ತಾ ಇದ್ದೀವಿ. ಈಗ ಇಲ್ಲೊಂದು ಶಾಪ್ ಚಾಲು ಆಗುತ್ತೆ ಇದು. ಈಗ ಚಾಲಾಗಿದೆ. ಇದು ಸೆಕೆಂಡು ಇದು ಸೆಕೆಂಡ್ ಅನ್ಬಾಕ್ಸಿಂಗ್ ಚಾಲಾಗಿದೆ. ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀವಿ. ಸೀಲ್ ಸೀಲ್ ಆಗಿದೆ. ಸೀಲ್ ಸೀಲ್ ಸೀಲ್. ಹಾಂ, ಡೇಂಜರ್ ಆಗಿರುತ್ತೆ ಇದು. ಕರೆಕ್ಟ್ ಕರೆಕ್ಟ್ ಅಡಕಲ್ಲಿ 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 ಕರೆಕ್ಟ್ ಕಾಣ್ತಾ ಇದ್ದೀನಾ? ನೋಡಿ ಯಾವ ಥರ ಬೀಳ್ತಾ ಇದೆ. ಇದು ಇದರ ಜಾದು. Protein check. Exact N P K N P K ಇದರದ್ದಾಗಿದೆ ಈಗ. ಇದನ್ನ ಹೀಗೆ ಮಾಡಿ ಹೀಗೆ ಹಾಕಿಬಿಡೋದು. ಈಗ ಬಂದಿದೆ ಗ್ರ್ಯಾಂಟ್.
ಸೊ ಈಗ ಬಂದಿದ್ದೀವಿ ಕಡ್ಡಿ ಕೈ ವಾಸನೆ ಇಲ್ಲಿದೆ ನೋಡಿ ಚಮತ್ಕಾರ ಜಾಕಿ ಚಾನ್ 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 ಚಾನ್. ಈಗ ಇದಕ್ಕೆ ಒಂದು ಕಟ್ಟಿಗೆ ಬೇಕು. ಡೇಂಜರಸ್ ಜಾಕಿ ಹಿಂದಿಂದೆ ಬರ್ತಾ ಇದೆ. ಜಾಕಿ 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 ಜಾಕಿ. ಈಗ ರೌಂಡಾಗಿ ಮಾಡಬೇಕು. ಯಾವ ರೀತಿ ಬಂದಿದೆ ನೋಡಿ. ವಾಯ್ಸ್ ಕ್ಲಿಯರ್ ಆಗಿ ಬರುತ್ತೆ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಚಾನಲನ್ನು. ಸ್ಟಾರ್ಟ್ ಆಗುತ್ತೆ, ಸ್ಟಾರ್ಟ್ ಆಗುತ್ತೆ. ಒಂದು ಜಗ್.
You'll never love me like you loved J T back in oh three. Up on M T V, on a stage wearing shoes made of diamonds, singing songs about you like a siren.
ಏಯ್ ಅಮ್ಮ ಅಮ್ಮ,
No, I won't be what you seem to need, 'cause I don't see what you seem to see. Ain't got troops in a crowd all united. Ain't got you screaming loud and excited. I can't ever be the backstreet boy you want me to. I just can't measure up, no, I'm not in sync with the fashion. I ain't got the passion, never gonna be what you want. Backstreet boy you want me to. I just don't dress the part, no, I ain't got Nikes and my hair ain't spiky, and we both know
ಒಂದು ಮಗ್ಗದಲ್ಲಿ ಹಾಲು, ಇನ್ನೊಂದರಲ್ಲಿ ಬ್ರೋ ಸ್ವಲ್ಪ ಸಕ್ಕರೆ ಸೇರಿಸಿ ಗ ಮಿಕ್ಸಾಗಿ ರೌಂಡಿಸಿ ಈ ಮಗ್ಗನಿಂದ ಮಗ್ಗಕ್ಕೆ ಇಡೀ ಟೇಸ್ಟಿ ಕಾಫಿ. ಜಾಕಿ ಏನು ಮಾಡ್ತಾ ಇದೆ ನೋಡೋಣ. ಸೊ ಜಾಕಿ ನೋಡ್ತಾ ಇರ್ಬೋದು, ಅಲ್ಲಿ ಇಲ್ಲಿ ನೋಡ್ತಾ ಇದೆ. ಈಗ ಫಸ್ಟ್ ಪಾಳಿ ನಮ್ಮದೇ ಇದೆ ಹೊಡೆಯೋದು. ಸೊ ನೋಡೋಣ ಯಾವ ಥರ ಆಗುತ್ತೆ ಈ ಸಲ ನೋಡೋಣ. ಭಾಳ ವಜ್ಜನ ಇತ್ತು, ಎಷ್ಟು ಆಗುತ್ತೆ ಅಂತ ಕೇಳಿದರೆ ಫೋರ್ ಹದಿಮೂರು ಇದೆ. ಹೊಸಲು ನೋಡ್ತಾ ಇರ್ಬೋದು ಯಾವ ಥರ ಆಗಿತ್ತು. ಈ ಸಲನೂ ಹಾಗೆ ಇರುತ್ತೆ.
Dress the part. No, I ain't got Nikes and my hair ain't spiky. And we both know that I can't be your backstreet boy. I will never be the backstreet boy you want me to. I just can't measure up. No, not in sync with the fashion. I ain't got the passion. Never gonna be what you want. Backstreet boy, you want me to. I just don't dress the part. No, I ain't got Nikes and my hair ain't spiky. And we both know that I can't be your backstreet boy.
So ಈಗ ಪೂರಾ ಮುಗಿದಿದೆ. I mean ನೆಗಡಿನೂ ಆಗಿದೆ ನನಗೆ. ಪೂರಾ ಫಿನಿಶ್ ಮಾಡಿಬಿಟ್ಟಿದ್ದೀವಿ. ನನ್ನ ಕಾಲುಗಳು ನೋಡ್ತಾ ಇರ್ಬೋದು, ನನ್ನ ಕಾಲು ನೋಡಿ ಯಾವ ಥರ ಆಗಿದೆ. ಸೊ ಕಾಲುಗಳು ಬಣ್ಣ ಆಗಿದೆ. ಹಾಗೆ ನಮ್ಮ ಮಾಮೂರು ಹೊಡ್ತಿದ್ದಾರೆ. ನಮ್ಮ ಮಾಮೂರು ನೋಡ್ತಾ ಇರ್ಬೋದು, ಈಗ ಎಲ್ಲ ಆಗಿದೆ ಕರೆಕ್ಟ್. ಸೋಗೆ ಡಿಬಿಲ್ ದಿಸ್ ಕೈಗಾಲ್ ಮಾರಿ ತಗೋ. ಏನ್ರಣ್ಣ? ಹಾಯ್ ಅಣ್ಣ, ಹಾಯ್ ಅಣ್ಣ, ಹಾಯ್. ಹೇ ಮಲೆ ಹಾಯ್ ಹಾಯ್. ಇವರಿಗೆ ಬಾಯಿಲ್ಲ, ಆದರೂ ಸ್ವಲ್ಪ ಟ್ರೈ ಮಾಡ್ತಾ ಇದ್ದಾರೆ. ಚಿಕ್ಕವರಿಂದ ಬಾಯಿಲ್ಲ ಮತ್ತು ಕಿವಿನೂ ಇಲ್ಲ. ಸೊ ನಮ್ಮದಂತರೂ ಎಂಡಿಂಗ್ ಆಫ್ ಆಗಿದೆ. ಈಗ I mean ಎರಡನೇ ಮೈ ಎಣ್ಣೆ ಹೊಡೆದು ಆಯಿತು. ಮುಖ ಕ್ಲಿಯರಾಗಿ ಕಾಣ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಆಯಿತಾ? ಸೊ ಸಂಡೇ ಸಂಡೇ ನನ್ನ ಕಂಟೆಂಟ್ ಇರುತ್ತೆ. ಸಂಡೇ ಒಮ್ಮೆ ಒಂದ್ಸಲ ನಾವು ವಿಡಿಯೋ ಮಾಡ್ತೀವಿ, ಯಾಕಂದರೆ ಅವ ಅದೇ ಟೈಮು ನಮಗೆ ಫ್ರೀ ಸಿಗುತ್ತೆ. ಈ ಕಂಟೆಂಟ್ ಮಾಡೋಕ್ಕೆ ನನಗಂದ್ರೆ ಏನು ಸಿಗೋದೇ ಇಲ್ಲ. ವಿಡಿಯೋ ಯಾವ ರೀತಿ ಮಾಡಲಿ, ಅದ್ರ ಮೇಲೆ ಮಾಡಲಿ, ಪೂರ ವಾರ ಅದ್ರ ಮೇಲೆ ಹೋಗ್ಬಿಡುತ್ತೆ. ಸೊ ಹೊಸ ಯಾರಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಘಟನ್ ಘಟನ್ ಅಂತ ಹೊಡೆದ್ಬಿಡಿ. ಲೈಕ್ಸ್ ಬೇಕೇ ಬೇಕು ಈ ಸಲ. ಈ ವಿಡಿಯೋದಲ್ಲಿ two hundred likes minimum two hundred likes ಕೊಡಿ ಸಾಕು. ಮತ್ತು ನೆಕ್ಸ್ಟ್ ಚಲೋ ಕಂಟೆಂಟ್ ಇದೆ. ಟೂ ಹಂಡ್ರೆಡ್ ಲೈಕ್ಸ್ ಕಂಪ್ಲೀಟ್ ಆದರೆ ಪಕ್ಕಾ ಬರುತ್ತೆ. ಸೊ ಜಾಕಿ ಮಕ್ಕೊಂದಾನೆ ಅಲ್ಲೇ. ಸೊ ಇದು ಕೈಗಾಲ ಮೇಲೆ ತೊಗೊಂಡಿದ್ದಾರೆ, ನಾನು ಕೈಗಾಲ ಮೇಲೆ ತೊಗೊತೀನಿ. ಸೊ ನೋಡ್ತಾ ಇರೋದು ಖಾಲಿ ಈ ಥರ ಆಗಿದೆ. ಓಕೆ, ಸೊ ಬಾಯ್. ಇಲ್ಲೇ ನಿಂತಿದ್ದೀರಾ? ಬಾಯ್ ಬಾಯ್.